ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ್ನ ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟರು, ಕೊಲೆ ಮಾಡಿದವರು, ಸಾಯಿಸ್ಬಿಟ್ಟವರು, ನಮ್ಮರೇ ನಮ್ಮರೇ ದಿನಾ ಭಾಷಣ. ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಹಿತಶತ್ರುಗಳಂತೂ ಎಂತ ಸ್ವಪಕ್ಷೀಯ
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ
ಅವರು ಅವ್ರು ಕೇಳಿ ಅವ್ರು ಹೇಳ್ತಾ ಇದಾರಲ್ಲ
ಯಾವುದು
ಆ ಜಾಗ ಜಾಗ ಏನ್ ಹೇಳ್ತಾ,
ಜಮೀನು ಒಂದೂವರೆ ಆ ಪ್ರಾಪರ್ಟಿ
ಪ್ರಾಪರ್ಟಿ ಸರ್, ಒಂದ್ ಎಕರೆ ಹತ್ತು ಗುಂಟೆ
ಒಂದ್ ಎಕರೆ ಹತ್ತು ಗುಂಟೆ ಏನ್ ಹೇಳ್ತಾ
ಡಿನೋಟಿಫಿಕೇಶನ್ ಆಗಿದೆಯಾ?
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ
ಇದ್ರು?
ಓಕೆ, ಅದನ್ನ ಅಲ್ಲ, ಅದು ನಿಮ್ಮ
ಆಗಿದೆ. ಒಂದು ನಿಮಿಷ ಬ್ರದರ್,
ಅದ್ರ ಅದ್ರಲ್ಲಿ ನಿಮ್ ಪಾತ್ರ ಏನಿಲ್ಲ ಅಂತ ನೀವು
ನಿಮ್ಮ ಮಿಸ್ಸಸ್ ಅವರ
ನನ್ನ ಪಾತ್ರ
ಹೇಳ್ತಾ ಇರೋದು.
ಅಲ್ಲ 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 ನಿಮ್ಮ ಮಿಸ್ಸಸ್ ಅವರ ಅಂದರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್ ಅದು?
ನಂದೇನಿದೆ? ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ ಹ್ಞೂ
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ರೆ ಹೇಳಿ. ಇಲ್ಲಿ ಹದಿನಾಲ್ಕು ಸೆಕೆಂಡವ್ರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ
ಬಟ್ denotification ಆಗಿದೆ, ನಿಮ್ಮ ಅತ್ತೆಯವ್ರು ತಗೊಂಡ್ರೆ ಸತ್ಯ, ಬಟ್ ಕಾನೂನು ಕಾನೂನಾತ್ಮಕ
denotification ಅಲ್ಲಿ ಕಾನ್ ನಿನ್ನೆ ಅವರು ರೆಕಾರ್ಡ್ನ ಬಿಡುಗಡೆ ಮಾಡಿಲ್ವಾ?
ಅಲ್ಲ, ಅದಕ್ಕೆ ಅಲ್ಲಿಗೆ ನೀವು ಕಾನೂನಾತ್ಮಕ.
ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ.
ಹ್ಞೂ ಓಕೆ.
ತನಿಖೆಗಳಾಗಿ ಇದರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿದೆ ಇದು ಅಂತೇಳಿ ಎಲ್ಲ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ ಅವರು. ಅದಕ್ಕೆ ಅದನ್ನು ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ, ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆ.
ಅಂದ್ರೆ ಇದು ಟಾರ್ಗೆಟ್ ಕುಮಾರಸ್ವಾಮಿ ಅಂತ ಅಥವಾ ಏನಿದು ಅಂತ?
ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್, ನಾನೇನು ಎಲ್ಲೂ ಹೋಗಲ್ಲ. ಟಾರ್ಗೆಟ್ ಕುಮಾರಸ್ವಾಮಿ ಎಲ್ಲಿ ಹಿಡಿಬೇಕು, ಇನ್ನ ಏನು ಮಾಡೋದು ಏನು ಮಾಡೋದು, ಪಾಪ ಒದ್ದಾಡ್ತಾವ್ರೆ.
ಅಲ್ಲ, ಯಾಕೆಂದರೆ ಆರೋಪ ಮಾಡಿರೋ
ಇಷ್ಟು ಸರ್ಕಾರ ಕೈಲಿ ಇಟ್ಕೊಂಡವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರು ಹುಡ್ಕೋದೋ ಹುಡ್ಕ್ಬೇಕೋ ಬೇಡವೋ?
ಯಾಕೆಂದರೆ
ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ನಲ್ಲ, ಹಲವಾರು ವಿಷಯಗಳಲ್ಲಿ ಇರಿಸುಮುರುಸು ಮಾಡಿದ್ನಲ್ಲ, ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ. ನಾನೊಂದು ಎ ಪಾರ್ಟಿ ಅದಂತೂ ಎ ಟು ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು. ಇದರಲ್ಲಿ ನಾನು ನನ್ನ ಜೀವನದಲ್ಲಿ ಎಂದೂ ಸಹ ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸವ್ರೆ, ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸಿದ್ರು. ಅದು ಅದೆಂಥದ್ದು ಸಾಯಿ ವೆಂಕಟೇಶ್ವರ ಸಾಯಿ ವೆಂಕಟೇಶ್ವರ ಅಂತಾರಲ್ಲ, ಇವ್ರು ಮಾಡಿದ ಕೇಸಲ್ಲ ಅದು, ಯಡಿಯೂರಪ್ಪನ ಕಾಲದಲ್ಲೇ ಆಗಿರೋ ಕೇಸ್ ಅದು.
ಈ ಕೇಸು ತನಿಖೆ ಮುಗ್ದಿದೆ ಅಲ್ಲಿಗೆ,
ಈ ಕೇಸ್ ತನಿಖೆ ಆಗೋಗಿ ಎಷ್ಟೋ ವರ್ಷ ಆಗಿದೆ, ಹಿಡ್ಕೊಂಡು
ಸರ್
ಎಷ್ಟೋ ವರ್ಷ ಆಗಿದೆ.
ಕೂತವ್ರೆ.
ಸರ್ ಇದು ಇರಪ್ಪ ಸರ್, ಈಗ ಸರ್
ಸರ್, ಅಂದ್ರೆ ಅವರು ನೋಟಿಫಿಕೇಶನ್ ಆಗಿರೋ ಜಾಗನ ನೋಟಿಫಿಕೇಶನ್ ಮಾಡ್ತಾರೆ,
ಒಂದು ನಿಮಿಷ, ನೋಟಿಫಿಕೇಶನ್ ಆಗಿರೋ ಜಾಗಗಳನ್ನು ಖರೀದಿ ಮಾಡಬಾರ್ದು ಅಂತ ಇದೆಯಾ?
ಸರ್ ಈಗ ತನಿಖೆ
ಸಂಪೂರ್ಣವಾಗಿ ಅದು ಎಲ್ಲ ಕೂಡ ಡೆವಲಪ್ ಆಗಿದೆ. ಅದಾದ ನಂತರದಲ್ಲಿ ಅಲ್ಲ
ಎಲ್ಲಿ ಒಂದು ಕೆಲಸ ಮಾಡಿ ಹೋಗ ನೋಡಿ, ಅದು ಎಲ್ಲಿದೆ ಡೆವಲಪ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ? ಈ ಪ್ರಾಪರ್ಟಿ ಡೆವಲಪ್ ಆಗಿದ್ರೆ ಎಸ್, ನಾನು ಯಾತಿಗೆ ಬೇಕಾದ್ರೂ ಅದನ್ನು ನಂದಿಲ್ಲೇನು ತಪ್ಪಿಲ್ಲ, ನಾನು ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು.
ಇದಕ್ಕೆ ನನ್ನ ಸಂಬಂಧ ಇಲ್ಲ. ಅವರು ಅವ್ರು ಅವ್ರ ವೃತ್ತಿ ಮಾಡೋರು, ಅವ್ರೇನೋ ಮಾಡ್ಕೊತಾರೆ, ನನಗೇನು ಸಂಬಂಧ ಅಂತ ಹೇಳ್ಬೋದು.
ಸರ್ ಈಗ
ಇಲ್ಲಿ ಪ್ರಶ್ನೆ ಆ ಪ್ರಾಪರ್ಟಿ ಬಗ್ಗೆ ನನ್ನ ಮುಂದೆ ಫೈಲ್ ಬಂದಾಗ ಏನು ಹೇಳಿದ್ದೀನಿ ನಾನು? ಕ್ಲಿಯರ್ ಮಾಡಿ ಕಳಿಸಿದ್ದೀನ. ಅಯ್ಯೋ ಯಡಿಯೂರಪ್ಪ ಸಿದ್ದರಾಮಯ್ಯನವ್ರದ್ದು ಏನೂ ಇಲ್ಲ, ಏನೂ ಇಲ್ಲ, ಯಾವುದೂ ಸೈನ್ ಇಲ್ಲ, ಸೈನ್ ಇಲ್ಲದೆ ಮಾಡ್ಕೊಂಡಿರೋದು ನೀವು. ಈಗ ಸಾಕಮ್ಮಂದು ಸೈನ್ ಹಾಕಿಲ್ವಾ? ಬರುತ್ತೀರಿ ಅದನ್ನೂ ಈಗ ಬಿಡ್ತೀನ ನಾನು? ಯಾಕೆ ಮಾರಾಟ ಮಾಡಿದ್ರಿ ಇವತ್ತು? ಮೂವತ್ತು ಲಕ್ಷ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆ ಚುನಾವಣೆಯಲ್ಲಿ, ಅದಕ್ಕೆ ಮಾರ್ಬಿಟ್ಟು ಮಾರ್ಬಿಟ್ರಂತೆ ಸೈಟ್ನ ಮನೆ.
ಬಟ್ ಈಗ ಸಿ ಎಂ ಹೇಳಿದಾರೆ ನಾನು ತರ್ಸ್ಕೊತಾ ಇದ್ದೀನಿ ಫೈಲ್ನ ನೋಡೋಕೆ ಅಂತ.
ಯಾವುದನ್ನ,
ಈ ಫೈಲ್ ಇಲ್ಲ ಸರ್,
ಈ ನಿನ್ನೆ ನಿನ್ನೆ ನಿನ್ನೆ
ಯಾವ ಫೈಲ್ನ?
ನಾನು ನಾನು ಫೈ ಇದನ್ನ
ನಿನ್ನೆ ಅವ್ರು ಬಿಟ್ಟವ್ರಲ್ಲ ಸರ್.
ಇದನ್ನ ನಾನೇ ಬೇಕಾದ್ರೆ ಕೊಡ್ತೀನಿ, ಏನೇನು ಬೇಕು ಹೇಳ್ತಾರೆ ಎಲ್ಲ ಕೊಡ್ತೀನಿ, ಅವರು ತರಿಸ್ಕೊಳ್ಳಿ.
ನಾನು ಫೈ ನಾನು ಫೈಲನ್ನು ನೋಡಿಲ್ಲ, ನೋಡ್ಬಿಟ್ಟು ಇದನ್ನ ಇದು ಫೈಲನ್ನ ನೋಡ್ಬಿಟ್ಟು ವಿಚಾರದ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಯಾವುದನ್ನ? ಅಯ್ಯೋ ತರಿಸ್ಕೊಳ್ಳಿ ಪಾಪ. ಇವೆಲ್ಲ ನೋಡದೆ ಇವೆಂಥದ್ದು ಟಿಪ್ಪಣಿ ಕೊಟ್ಬಿಟ್ಟು ಭಾಷಣ ಮಾಡಿಸಿದ್ರ ನಿನ್ನೆ ನಿಮ್ಮ ಸ್ನೇಹಿತರುಗಳ ಮುಂದೆ. ಅದು ನಾಲ್ಕು ಜನ ಮಂತ್ರಿಗಳು,
ಇಲ್ಲ ಪ್ರಶ್ನೆ ಇಲ್ಲ ಅದು.
ಸರ್ ಸರ್ ಈಗ ನಿಮ್ಮ ನೀವು ನಿಮ್ಮ ಅತ್ತೆಯವರು ಅದರಿಂದ ಅದು ಡಿಫೆಂಡ್ ಮಾಡ್ಕೊಂತಾರೆ, ಅವರು ಬಿತ್ತಿದ್ದು.
ನಾಲ್ಕು ಜನ ಮಂತ್ರಿಗಳು. ಹಾಂ ಹಾಂ ಹಾಂ
ಇಷ್ಟೆಲ್ಲ ಆಗಿ ನಿಮ್ಮನ್ನ ಯೋಜನೆ ಮಾಡಿ ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇರೋದ್ರಿಂದ ನೀವು ಇಲ್ಲ ಡಿಫಾಮೇಶನ್ ಸೂಟ್ ಫೈಲ್ ಮಾಡಬೇಕು, ಇಲ್ಲ ಅಂದ್ರೆ ಅವ್ರಿಗೆ ನೀವು ರೆಕಾರ್ಡ್ಸ್ ತಗೊಂಬಂದು ಡಿಬೇಟ್ ಮಾಡಬೇಕು.
ಹಾಂ. ಈಗ ನೋಡಿ, ಇಲ್ಲಿ ಪ್ರಶ್ನೆ ಇದು ಆಲ್ರೆಡಿ ಲೋಕಾಯುಕ್ತ ಮುಂದೆ ತನಿಖೆಗೆ ಅಂತೇಳಿ ಕೊಟ್ಟಾಗಿದೆ. ತನಿಖೆ ಅಂತಲೇ ಅಲ್ಲಿದೆ ಅಲ್ವೇ? ಕಂಪ್ಲೀಟ್ ಅದನ್ನು ಇಡಲಿಲ್ಲ, ಕ್ಲೋಸ್ ಮಾಡಲಿಲ್ಲ, ಇಟ್ಕೊಂಡಿದ್ದಾರೆ. ಇದಕ್ಕೆ ಜೀವ ಕೊಟ್ಕೊಂಡು ಏನಿರ್ಬೋದು. ಈಗ ನನ್ನ ಪ್ರಶ್ನೆ, ಇದಕ್ಕೆಲ್ಲ ಉತ್ತರ ಕೂಡ ಕಾಲ ಬರುತ್ತೆ, ಕೊಡ್ತೀನಿ. ನಾನೇನು ಎಲ್ಲೂ ಹೋಗಲ್ಲ, ಕದ್ದು ಯಾವ್ದು ರಕ್ಷಣೆ ಪಡ್ಕೊಳ್ಳೋಕ್ಕೂ ಹೋಗಲ್ಲ. ಅಯ್ಯೋ ನನ್ನ ಪರವಾಗಿ ಹೇಳಿಕೆ ಕೊಡ್ರಪ್ಪ, ಅಯ್ಯೋ ನನ್ನ ಪರವಾಗಿ ಇವೆಲ್ಲ ಹೇಳಿಕೆ ಕೊಡ್ರಿ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ದಯ ಬೇಡ್ಕೊಳ್ಳಲ್ಲ, ದಯನೀಯ ಪರಿಸ್ಥಿತಿ ಒಳಗೆ.
ಅಲ್ಲ, ಹಿಂಗೆ ಕ್ಯಾಬಿನೆಟ್ ದರ್ಜೆ ಸಚಿವರೇ ಹಿಂಗೆ ಬಂದು ಕೂತ್ಬಿಟ್ರೆ ಹೆಂಗೆ ಪ ಪ್ರಶ್ನೆಗಳು
ನಾನು ಅದನ್ನೇ ಕೇಳೋದು, ಓದಾದರೂ ಸರಿಯಾಗಿ ಇದು ಹೋಗಲಿ ಕಾನೂನು ವ್ಯಾಪ್ತಿಯೊಳಗೆ. ಕುಮಾರಸ್ವಾಮಿನ ಹಿಡಿಯೋಕ್ಕಾಯ್ತದ ಇದರಲ್ಲಿ, ಅದಾದರೂ ನೋಡ್ಕೋಬೇಕು. ನಾನಂತೂ ಯಾರ ಮೇಲೂ ಇನ್ಫ್ಲೂಯೆನ್ಸ್ ಮಾಡಿಲ್ಲ, ಪ್ರಭಾವ ಬೀರಿಲ್ಲ. ಎರಡು ಸಾವಿರದ ಹದಿನೈದರಲ್ಲಾಗಿರೋದು ಕೇಸ್ ಬುಕ್ ಆಗಿರೋದು ಇದು. ಈ ಪ್ರಕರಣ ನಡೆದಿರೋದು ಎರಡು ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪನವ್ರ ಕಾಲದಲ್ಲಿ. ನನ್ನ ಕಾಲದ್ದೇನಿಲ್ಲ ಇಲ್ಲಿ, ಎರಡು ಸಾವಿರದ ಏಳರದು. ನಾನು ಫೈಲ್ ರಿಜೆಕ್ಟ್ ಮಾಡಿ ಕಳಿಸಿರೋನು, ಮಾಡೋಕ್ಕಾಗಲ್ಲ ಅಂತೇಳಿ, ಅವ್ರಿಗೆ ತೀರ್ಮಾನ ತಗೊಳ್ಳಿ ಅಂತ ಹೇಳಿ. ಮಾಡಬೇಕು, ನಾನು ಸ್ವಂತಕ್ಕೆ ಏನಾದ್ರು ಮಾಡ್ಕೋಬೇಕು ಅನ್ನೋದು ನಾನೇ ಸೇರಿ ಹಾಕಿವೆ. ನಾಲ್ಕು ಡಿನೋಟಿಫಿಕೇಶನ್ ಮಾಡಿದ್ದೀನಿ ನನ್ನ ಕಾಲದಲ್ಲಿ, ಅದನ್ನು ಕೇಸ್ ಅನುಭವಿಸಿದ್ನಲ್ಲ, ಹಾಕ್ಸಿದ್ರಲ್ಲ ಕೇಸ್ ನನ್ನ ಮೇಲೆ, ಡಿನೋಟಿಫಿಕೇಶನ್ ಆದೇಶ ಮಾಡಿದ್ದು.
ಅಲ್ಲಿಗೆ ಇಂಥವೆಲ್ಲ ನೆವರ್ ಎಂಡಿಂಗ್, ಇಂಥವೆ
ಹಾಂ,
ಈ ತರದ್ ಮತ್ತಷ್ಟು ಬರುತ್ತಾ ಅಂತ
ಅಲಿಗೇಷನ್ಸ್ ಎಲ್ಲ ನೆವರ್ ಎಂಡಿಂಗ್
ಏನು ಇನ್ಯಾವುದೂ ಇಲ್ಲ ನಂದು, ನಂದು ಯಾವುದು ಬರೋಕ್ಕೆ
ಅಲ್ಲ, ಈ ತರದ್ ಮತ್ತಷ್ಟು ಹುಡುಕ್ಬೋದಾ ಅಂತ.
ಅಲ್ಲ, ನೆವರ್ ಎಂಡಿಂಗ್ ಅಂತ ಕೇಳ್ತಾರೆ ಇಂಥವೆಲ್ಲ.
ಸಾಧ್ಯ ಇಲ್ಲ. ಏನು ಮಾಡಿದ್ರು ಬಿಡಿ, ಇನ್ಯಾವುದೂ ಇಲ್ಲ. ಇವೇ ಇವೊಂದು ಪಾಪ. ಆಗ ಇದನ್ನು ಇವರು ಪಾಪ ತೆಗೆದು ಇದು ಒಂದು ಕೇಸ್ ಹಾಕೊಂಡು ಒದಾಡ್ತಾವ್ರೆ, ಮಾಡ್ಕೊಳ್ಳಿ.